ಲಕ್ಷ್ಮೀ ನಿವಾಸ ಧಾರಾವಾಹಿಯಲ್ಲಿ ಭವಿಷ್ ಗೌಡ ಅವರು ವಿಶ್ವ ಪಾತ್ರ ಮಾಡುತ್ತಿದ್ದಾರೆ. ವಿಶ್ವನಿಗೆ ಜಾನ್ವಿ ಕಂಡರೆ ತುಂಬಾ ಇಷ್ಟ. ಜಾನ್ವಿ ಬೇರೆ ಮದುವೆ ಆಗಿರೋದಕ್ಕೆ ಅವನು ಡಿಪ್ರೆಷನ್ಗೆ ಜಾರಿದ್ದು ಕುಡಿಯುವ ಅಭ್ಯಾಸ ಶುರು ಮಾಡಿಕೊಂಡಿದ್ದಾನೆ. ಭವಿಷ್ ಗೌಡ ಅವರು ಇಂಜಿನಿಯರಿಂಗ್ ಓದಿದ್ದಾರೆ. ಭವಿಷ್ ಗೌಡ ಅವರು ಶಿಕ್ಷಣ ಮುಗಿದ ಕೂಡಲೇ ಅವರು ನಟನೆ ಕೋರ್ಸ್ ಸೇರಿಕೊಂಡಿದ್ದರು. ಮೊದಲು ಅವರು ಹೂಮಳೆ ಧಾರಾವಾಹಿಯಲ್ಲಿ ನಟಿಸಿದ್ದರು. ಭವಿಷ್ ಗೌಡ ಅವರಿಗೆ ಮದುಮಗಳು ಧಾರಾವಾಹಿಯಲ್ಲಿ ಅವರಿಗೆ ಲೀಡ್ ಪಾತ್ರ ಸಿಕ್ಕಿತ್ತು. ಭವಿಷ್ ಗೌಡ ಅವರು ಕನ್ನಡತಿ ಧಾರಾವಾಹಿಯಲ್ಲಿ ವಿಕ್ರಮ್ ಪಾತ್ರದಲ್ಲಿ ಕಾಣಿಸಿಕೊಂಡಿದ್ದರು. ಭವಿಷ್ ಗೌಡ ಅವರು ಕಥೆಯೊಂದು ಶುರುವಾಗಿದೆ ಧಾರಾವಾಹಿಯಲ್ಲಿ ಸಾಮ್ರಾಟ್ ಪಾತ್ರದಲ್ಲಿ ಕಾಣಿಸಿಕೊಂಡಿದ್ದರು. ಅದು ನೆಗೆಟಿವ್ ಶೇಡ್ ಆಗಿತ್ತು. ಭವಿಷ್ ಗೌಡ ಅವರು ಸಿನಿಮಾದಲ್ಲಿ ಕೂಡ ಅದೃಷ್ಟ ಪರೀಕ್ಷೆ ಮಾಡಿದ್ದರು. ಸಿನಿಮಾದಲ್ಲಿ ಹೀರೋಗಿಂತ ಚೆನ್ನಾಗಿ ಕಾಣಿಸ್ತಾರೆ ಅಂತ ಅವರನ್ನ ರಿಜೆಕ್ಟ್ ಮಾಡಲಾಗಿತ್ತು. ಈ ರಿಜೆಕ್ಷನ್ ನನಗೆ ಬೇಸರ ಮಾಡಿಲ್ಲ, ಬದಲಾಗಿ ಖುಷಿ ಕೊಟ್ಟಿದೆ, ನನ್ನ ಸಾಮರ್ಥ್ಯ ತೋರಿಸಿಕೊಟ್ಟಿದೆ ಎನ್ನುತ್ತಾರೆ ಭವಿಷ್ ಗೌಡ. ಕಲಾವಿದ ನಟನಾಗಿ ನಾನು ಗುರುತಿಸಿಕೊಳ್ಳಬೇಕು, ಅಲ್ಲಿಯವರೆಗೆ ನನಗೆ ಎಷ್ಟಾಗುತ್ತೋ ಅಷ್ಟು ಪ್ರಯತ್ನ ಪಡ್ತೀನಿ ಎಂದು ಹೇಳುತ್ತಾರೆ ಭವಿಷ್ ಗೌಡ. ಇನ್ನಷ್ಟು ಕನ್ನಡ ಧಾರಾವಾಹಿ, ಸಿನಿಮಾ ಹಾಗೂ ಇನ್ನಿತರ ನ್ಯೂಸ್ ಅಪ್ಡೇಟ್ಸ್ಗಾಗಿ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. Thank you.